ಕೊಟ್ಟ ಕುದುರೆಯ ನೇರದೆ, ಕೊಟ್ಟ ಕುದುರೆಯ ನೇರದೆ ಮತ್ತೊಂದು ಕುದುರೆಯ ಬಯಸುವವರು ವೀರರು ಅಲ್ಲ, ಧೀರರು ಅಲ್ಲ. ನೆರೆಯ ಮೂರು ಲೋಕವು ಅಲ್ಲಡವ ಹೊತ್ತುಕೊಂಡು ಬಳಲುತ್ತೈದಾದರೆ ಗುಹೇಶ್ವರನೆಂಬ ಲಿಂಗವನ ಅವರೆತ್ತಬಲ್ಲರು. ಕೊಟ್ಟ ಕುದುರೆಯಲ್ಲಿ ಲೋಪಗಳಿವೆ, ಇದು ಕರಿಯ ಕುದುರೆ, ಇದು ಬಿಳೆ ಕುದುರೆ, ಇದು ಕಂದ, ಹೀಗೆ ಹಳದಿ ಬಣ್ಣದ ಕುದುರೆ ಅಂತೇಳಿ ಅದನ್ನ ಮಾರ್ಮಿಕವಾಗಿ ಶರಣರು ವಚನಗಳಲ್ಲಿ ರಚನೆ ಮಾಡಿರೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಈ ಜೀವನದಲ್ಲಿ ಹೆಣ್ಣು ಗಂಡುಗಳಿಗೆ ಅದನ್ನ ಹೋಲಿಕೆ ಮಾಡಿ ಬರಿತಾ ಇದ್ದಾರೆ. ಅದು ನನ್ನ ವೈಯಕ್ತಿಕವಾದ ವಿಚಾರ. ಕೊಟ್ಟ ಕುದುರೆಯಲ್ಲಿ ಲೋಪಗಳಿವೆ ಎಂದು ಅದನ್ನ ತೆಗಳುತ್ತಾ ಮತ್ತೊಂದು ಕುದುರೆಯ ಬಯಸ್ತಕ್ಕಂಥದ್ದು ಅಂದ್ರೆ, ಮನೆಯಲ್ಲಿರುವಂತಹ ಮಹಿಳೆಯನ್ನೇ ನಾವು ಸರಿಯಾಗಿ ನೋಡಿಕೊಳ್ಳದೆ ಮತ್ತೊಂದು ಮಹಿಳೆಯ ಮೇಲೆ ಕಣ್ಣು ಹಾಕ್ತಕ್ಕಂಥದ್ದನ್ನ 12ನೇ ಶತಮಾನದಲ್ಲಿ ಶಿವಶರಣ ಅಲ್ಲಮ ಪ್ರಭುಗಳು ಈ ವಚನದ ಮೂಲಕ ಇಂಥ ಜಂಜಾಟಗಳನ್ನ ಹೊತ್ತುಕೊಂಡು ಮನೆಯಲ್ಲಿ ಅವರು ತಿಕ್ಕಾಟಗಳನ್ನ ಮಾಡ್ತಕ್ಕಂಥ ಪ್ರವೃತ್ತಿ ಇರೋದ್ರಿಂದ ಇಂಥವರಿಂದ ಏನು ಸಾಧನೆ ಇಲ್ಲ. ಗುಹೇಶ್ವರ ಅಂತಕ್ಕಂಥ ಲಿಂಗವನ್ನ ಅವರು ಎತ್ತಬಲ್ಲರು. ಈ ಮೂರು ಲೋಕದಲ್ಲಿಯೂ ಕೂಡ ಇಂಥ ಜನರಿದ್ದಾರೆ. ಆ ಕೊಟ್ಟ ಕುದುರೆಯ ಲೋಪಗಳನ್ನ ಬಿಟ್ಟು ಇದೇ ಒಳ್ಳೆ ಕುದುರೆ, ಇದರಿಂದಲೇ ನನ್ನ ಸಂಸಾರ, ಇದನ್ನೇ ನಾನು ತಿದ್ದಿ ತೀಡಿ ಅದನ್ನು ಸರಿ ಮಾಡ್ಕೋಬೇಕು, ಹಾಗೆ ಮಾಡಿಕೊಂಡು ಜೀವನವನ್ನ ಸಾಗಿಸ್ಬೇಕು ಅಂತಕ್ಕಂಥ ಮಾತನ್ನ ಅಲ್ಲಮ ಪ್ರಭುಗಳು ತಮ್ಮ ವಚನದಲ್ಲಿ ಬಹು ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ಮೂರು ಲೋಕದಲ್ಲಿರ್ತಕ್ಕಂಥ ಜಂಡಾಟಗಳನ್ನ ನಾವು ತಿದ್ದಿಕೊಂಡು ತೀಡಿಕೊಂಡು ಶರಣರು ಹೇಳಿಕೊಟ್ಟಂತ ನಾವು ಮಾರ್ಗದಲ್ಲಿ ನಡೆದದ್ದೇ ಆದರೆ ಸಂಸಾರ ಅಂತಕ್ಕಂಥದ್ದು ಸುಖಿ ಆಗ್ತದೆ ಅಂತಕ್ಕಂಥ ಮಾತನ್ನ ಕೂಡ ನಾವು ಹೇಳ್ತೇವೆ. ಹಾಗೇನೆ ಮುಂದುವರೆದು ಚನ್ನಬಸವಣ್ಣನವರು ಒಂದು ವಚನವನ್ನ ಬರೀತಾರೆ. ಕ್ರಿಯೆಯೇ ಜ್ಞಾನ, ಕ್ರಿಯೆಯೇ ಜ್ಞಾನ, ಆ ಜ್ಞಾನವೇ ಕ್ರಿಯೆ. ಜ್ಞಾನವೆಂದಡೆ ತಿಳಿಯುವುದು, ಕ್ರಿಯೆ ಎಂದಡೆ ತಿಳಿದಂತೆ ಮಾಡುವುದು. ಪರಸ್ತ್ರೀ ಭೋಗಿಸದಿರುವುದೇ ಜ್ಞಾನ, ಅದರಂತೆ ಆಚರಿಸುವುದೇ ಕ್ರಿಯೆ. ಅಂತೂ ಆಚರಿಸದಿದ್ದಡೆ ಅದೇ ಅಜ್ಞಾನ ನೋಡ ಕೂಡಲ ಚನ್ನ ಸಂಗಮ ದೇವ. ಚನ್ನ ಬಸವಣ್ಣನವರ ವಚನ. ಚನ್ನ ಬಸವಣ್ಣನವರ ಬಗ್ಗೆ ನಾವು ಮಾತಾಡಬೇಕು ಅಂದ್ರೆ ಸಾಕಷ್ಟು ವಿಷಯವಿದೆ. ಚನ್ನ ಬಸವಣ್ಣನವರು ಅನುಭವ ಮಂಟಪದಲ್ಲಿ ಅತ್ಯಂತ ಕಿರಿಯ ಶರಣರಾದರೂ ಕೂಡ BASAVANNAನವರ, ಅಲ್ಲಮಹಾಪ್ರಭುಗಳ ಮತ್ತು ಸಿದ್ದರಾಮ ಶರಣರ ಪಂಕ್ತಿಯಲ್ಲಿ ಕುಳಿತು ಅವರತ್ರ ವಿಚಾರ ವಿನಿಮಯ ಮಾಡಿಕೊಳ್ತಕ್ಕಂಥ ಅತ್ಯಂತ ಮಹಾಜ್ಞಾನಿ ಚನ್ನಬಸವಣ್ಣ. ಆ ಚನ್ನಬಸವಣ್ಣನವರಿಗೆ ಅನೇಕ ಬಿರುದುಗಳಿವೆ. ಶಟಸ್ಥಲ ಚಕ್ರವರ್ತಿ, ಸಮ್ಯಜ್ಞಾನಿ, ಹವಿರಳ ಜ್ಞಾನಿ, ಹೀಗೆ ಒಬ್ಬೊಬ್ಬರು ಒಂದೊಂದು ರೀತಿಯ ಅವರಿಗೆ ಬಿರುದನ್ನು ಕೊಟ್ಟಿರ್ತಕ್ಕಂಥ ಉದಾಹರಣೆಗಳಿವೆ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತಕ್ಕಂಥ ಮಾತನ್ನ ಅನುಭವ ಮಂಟಪದಲ್ಲಿ ಅನೇಕ ಮೇಲ್ಪಂಕ್ತಿಯ ಜನರತ್ರ ಕೆಳವರ್ಗದ ಶರಣರು ಬಂದ ಹಾಗೆ ಎಲ್ಲರನ್ನೂ ಒಂದೇ ವೇದಿಕೆಯ ಅಡಿ ತಂದಂತ ಮಹಾ ಜ್ಞಾನಿ ಚನ್ನಬಸವಣ್ಣ. ಆ ಚನ್ನಬಸವಣ್ಣನವರ ವಚನ ಎಷ್ಟು ಸ್ಪಷ್ಟವಾಗಿದೆ. ಕ್ರಿಯೆಯೇ ಜ್ಞಾನ, ಆ ಜ್ಞಾನವೇ ಕ್ರಿಯೆ. ಜ್ಞಾನವೆಂದರೆ ತಿಳಿಯುವುದು, ಕ್ರಿಯೆ ಎಂದರೆ ತಿಳಿದಂತೆ ಮಾಡುವುದು. ಪರಸ್ತ್ರೀ ಭೋಗಿಸದಿರುವುದೇ ಜ್ಞಾನ, ಅದರಂತೆ ಆಚರಿಸುವುದೇ ಕ್ರಿಯೆ. ಅಂತೂ ಆಚರಿಸದಿದ್ದಡೆ ಅದೇ ಅಜ್ಞಾನ ನೋಡ ಕೂಡಲ ಚನ್ನ ಸಂಗಮ ದೇವ. ಇಂಥ ವಚನಗಳು ಅವರಿಂದ ಬಂದಿದಾವೆ ಅಂತಂದ್ರೆ ಅಂತ ಶರಣರು ಅನುಭವ ಮಂಟಪದಲ್ಲಿ ಎಲ್ಲಾ ಶರಣರು ಕೂಡ ಇವರನ್ನ ಅತ್ಯಂತ ಆದರದಿಂದ ಪ್ರೀತಿಯಿಂದ ಕಂಡದ್ದು ಅಲ್ಲಿ ಉಂಟು. ಸ್ವಂತ ಸೋದರ ಹಳೆಯಾಗಿರ್ತಕ್ಕಂತಹ ಚನ್ನಬಸವಣ್ಣನವರು ಬಸವಣ್ಣನವರ ಅನುಭವ ಮಂಟಪದಲ್ಲಿ ಅವರ ಅಪ್ಪಣೆಯನ್ನ ಪಡೆದು ಸಿದ್ದರಾಮರಿಗೆ ಅಲ್ಲಮಾಪ್ರಭುವಿನ ಒತ್ತಾಶಯದ ಮೇರೆಗೆ ಲಿಂಗ ದೀಕ್ಷೆಯನ್ನ ಮಾಡಿದಂತ ಮಹಾ ಏಕೈಕ ಜ್ಞಾನಿ ಅಂದ್ರೆ ಚನ್ನಬಸವಣ್ಣ. ಚನ್ನಬಸವಣ್ಣನವರ ಒಂದು ವಿಚಾರ ಬಹಳ ಅದ್ಭುತವಾದಂಥ ವಿಚಾರ. ಅದೇ ರೀತಿ ಚನ್ನಬಸವಣ್ಣನವರು ಮತ್ತೆ ಮುಂದುವರೆದು ಹೇಳ್ತಾರೆ, ಹಲವು ಕಾಲ ಹಂಸೆಯ ಸಂಘದಲ್ಲಿದ್ದರೇನು, ಬಕನು ಶುಚಿಯಾಗಬಲ್ಲದೆ? ನಿಧಿ ನಿಧಾನದೊಳಗಿದ್ದರೇನು, ಪಾಷಾಣ ಒನ್ನಾಗಬಲ್ಲದೆ? ಕಲ್ಪತರುಗಳ ಸಂಘದಲ್ಲಿದ್ದರೇನು, ಕೊರಡು ಫಲವಾಗಬಲ್ಲದೆ? ಶುನಿಕ ಕಾಶಿ ಕ್ಷೇತ್ರದಲ್ಲಿದ್ದರೇನು, ಶುನಿಕ ಅಂದ್ರೆ ನಾಯಿ, ಕಾಶಿ ಕ್ಷೇತ್ರದಲ್ಲಿ ಶುನಿಕನಿದ್ದರೇನು, ಅದರ ಕ್ಷೀರ ಪಂಚಾಮೃತವಾಗಬಲ್ಲದೆ? ಕಂಡುಗ ಹಾಲೊಳಗೆ ಇದ್ದಿಲು ಹಾಕಿದರೇನು, ಬಿಳಿದಾಗಬಲ್ಲದೆ? ಕೂಡಲ ಚನ್ನ ಸಂಗನ ಶರಣರ ಸನ್ನಿಧಿಯಲ್ಲಿದ್ದರೇನು, ಅಸಜ್ಜನ ಸದ್ಭಕ್ತನಾಗಬಲ್ಲನೆ? ಎಂಥ ಅದ್ಭುತವಾದಂಥ ವಚನ. ಇಂಥ ವಚನಗಳು ಚನ್ನಬಸವಣ್ಣನವರಿಂದ ಬಂದಿದಾವೆ ಅಂತಂದ್ರೆ ಚನ್ನಬಸವಣ್ಣನ ಕೀರ್ತಿ ಎಷ್ಟರ ಮಟ್ಟಿಗೆ ವ್ಯಾಪಿಸಿತ್ತು ಅಂತಕ್ಕಂಥದ್ದು ನಮಗೆ ಆ ವಚನಗಳಿಂದ ತಿಳಿದು ಬರ್ತದೆ. ಇಲ್ಲಿ ಈ ವಚನವನ್ನ ನಾವು ಮುಂದುವರೆದು ನೋಡ್ತಾ ಹೋದ್ರೆ, ಒಬ್ಬ ಅಸಜ್ಜನ, ಅಸಜ್ಜನ ಅಂದ್ರೆ ಅವನು ಗುಣವಂತ ಅಲ್ಲ ಅಂತ, ಅಂತ ಗುಣವಂತ ಅಲ್ಲದವನನ್ನ ಶರಣರ ಹತ್ರ ಒತ್ತಾಯಪೂರ್ವಕವಾಗಿ ನಾವು ತಂದು ಇಟ್ಟರೂ ಕೂಡ, ಅವನು ಶರಣರ ಸಂಘದ ಸನ್ನಿಧಿಯಲ್ಲಿದ್ದರೂ ಕೂಡ ಅಂಥವರಿಂದ ಏನನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಒತ್ತಾಯ ಮಾಡಿ ನಾವು ಏನನ್ನು ಮಾಡಕ್ಕಾಗಲ್ಲ, ಉಣಸಕ್ಕಾಗಲ್ಲ. ತನ್ನ ಸಾಮರ್ಥ್ಯ, ತನ್ನ ಗುಣ, ತನ್ನ ವಿಚಾರ ತನ್ನಿಂದಲೇ ತಾನು ಪಡ್ಕೋಬೇಕು ಅಂತಂದ್ರೆ ಅದು ಅವನ ಕೈಯಲ್ಲಿಯೇ ಇದೆ. ಅವನ ಏಳಿಗೆ, ಅವನ ಹಿರಿತನ, ಅವನ ಬೀಳು ಅವನ ಕೈಯಲ್ಲಿ ಇದೆ. ಅದಕ್ಕೋಸ್ಕರ ಹಂಸೆಯ ಸಂಘದಲ್ಲಿ ಆ ಬಕ, ಬಕ ಅಂದ್ರೆ ಬಕ ಪಕ್ಷಿ, ಅದು ನೀರಿನಲ್ಲಿರ್ತದೆ, ಹಂಸ ನೀರಿನಲ್ಲಿರ್ತದೆ. ಆ ಹಂಸನ ವಿಚಾರಣೆ ಬೇರೆ, ಬಕ ಪಕ್ಷಿಯ ವಿಚಾರಣೆ ಬೇರೆ. ಬಕ ಪಕ್ಷಿ ಮೀನು ಆ ನೀರಿನಲ್ಲಿ ಬಂದ ತಕ್ಷಣನೇ ತನ್ನ ಎಲ್ಲ ಮೌಢ್ಯತೆಯನ್ನ ಬಿಟ್ಟು ಪಕ್ಕನಂಗೆ ಹಿಡ್ಕೊಂಡು ಒಂದೇ ಸರಿ ಕ್ಯಾಚ್ ಮಾಡಿ ತಿಂತದ. ಆದ್ರೆ ಅದು ಹೆಂಗಿರ್ತದೆ ನೋಡ್ಲಿಕ್ಕೆ ಅಂತಂದ್ರೆ ಬಹಳ ಅತ್ಯಂತ ಸದ್ಗುಣ ಸಂಪನ್ನನಾಗಿ ಕಾಣ್ತಾ ಇರ್ತದ. ಅದು ನೀರಿನಲ್ಲಿ ನಿಂತಾಗ ಅದರ ಮುಖ ನೋಡ್ರಿ ನೀವು, ಬಕ ಪಕ್ಷಿದ ಅದು ಹೆಂಗ ನಿಂತಿರ್ತದಪ್ಪ ಅಂದ್ರೆ ಎಷ್ಟು ಇವನಲ್ಲಿ ಸಂಪತ್ತು ತುಂಬೆತು ಅನ್ನಂಗಿರ್ತದೆ. ಇದರ ಅರ್ಥ ಮಾರ್ಮಿಕವಾಗಿ ಬರೆದಿದ್ದಾರೆ. ನಾವು ಬಟ್ಟೆ ಹಾಕ್ಯಂಬಂದು ನಾವು ಕುಂತ್ಕಂದ್ರೆ ಸಾಲದು, ಅದರ ಹತ್ರ ವಿದ್ಯೆ ಇರಬೇಕು, ನಮ್ಮಿಂದ ಏನಾದರೂ ಸಾಧಿಸ್ಬೇಕು ಅಂತಕ್ಕಂಥ ವಿಚಾರ ಇರಬೇಕು. ಇದನ್ನ ಜನರಿಗೆ ತಿಳುವಳಿಕೆಗಾಗಿ ಪಕ್ಷಿಗಳನ್ನ, ಪ್ರಾಣಿಗಳನ್ನ ತೆಗೆದುಕೊಂಡು ವಚನಗಳನ್ನ ರಚನೆ ಮಾಡಿರ್ತಕ್ಕಂಥ ನಮ್ಮ ಶಿವಶರಣರು ಬಹಳ ಅದ್ಭುತವಾದಂತಹ ಸಮಾಜಕ್ಕೆ ಕೊಡುಗೆ ಕೊಟ್ಟಿದ್ದಾರೆ. ಅಂತಹ ಶರಣರ ವಚನಗಳನ್ನ ನಾವು ಚಾಚು ತಪ್ಪದೆ ಮಾಡಬೇಕು. ಮಾಡುವುದರ ಜೊತೆಗೆ ಇನ್ನೊಬ್ಬರಿಗೆ ತಿಳಿಸ್ಬೇಕು. ಇವತ್ತಿನ ಒಂದು ಈ ವಚನ ಸಾಹಿತ್ಯ ಅಂತಕ್ಕಂಥದ್ದು ಇದು ನಿಂತ ನೀರಲ್ಲ, ಇದು ಹರಿತಕ್ಕಂಥ ನೀರು. ಈ ಹರಿತಕ್ಕಂಥ ನೀರು ಯಾವಾಗಲೂ ಹೊಸದಾಗಿರ್ತದೆ, ನಿಂತ ನೀರು ಕೊಳತು ಹೋಗ್ತದೆ. ಆದ್ದರಿಂದ ವಚನದ ಗಂಟನ್ನ ಬಿಚ್ಚಿ ಕೊಡವಿ, ತಮ್ಮ ಮನೆಗಳಲ್ಲಿ ಇಟ್ಟಿರ್ತಕ್ಕಂಥ ವಚನಗಳ ಗಂಟನ್ನ ಕೊಡವಿ ಪ್ರತಿನಿತ್ಯ ಪುರುಷನಾಗಲಿ ಮಹಿಳೆಯೇ ಆಗಲಿ ತನ್ನಲ್ಲಿ ತಾನು ತಿಳಿದು ಆ ವಚನಗಳನ್ನ ರಚನೆ ಮಾಡಿಕೊಳ್ಳ್ರಿ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.